ಸಾಮಾಜಿಕ ಕಾರ್ಯಕರ್ತ ಹಾಗೂ ಪತ್ರಕರ್ತ. ಏನು ಇವತ್ತು 2-3 ದಿನಗಳ ಹಿಂದೆ ಏನು ಬೆಂಗಳೂರಲ್ಲಿ ಸಾಕಷ್ಟು ಧಾರಾಕಾರವಾಗಿ ಮಳೆ ಏನೋ ಬಂದು ಇವತ್ತು ಬೆಂಗಳೂರ ವ್ಯವಸ್ಥೆನೇ ಹಾಳಾಗಿರ್ತಕ್ಕಂಥದ್ದು. ಬಟ್ ಹಿಂದೆ ಕೂಡ ಏನೋ BBMP ಅವರು ಸಾಕಷ್ಟು ಒಂದು ಏನೇ ಪ್ರಯತ್ನ ಪಟ್ಟು ಕೂಡ ಈ ಒಂದು ಬೆಂಗಳೂರಲ್ಲಿ ಮಳೆ ಬಂತಂದ್ರೆ ಅಂಡರ್ ಪಾಸ್ ಮತ್ತೆ ಇನ್ನೊಂದು ರಾಜಕಾಲುವೆ ಒತ್ತುವರಿ ಮಾಡಿಕೊಂಡು ಈ ಒಂದು ಕೆಲವು ವ್ಯಕ್ತಿಗಳು ರಾಜಕಾಲುವೆ ಒತ್ತುವರಿ ಮಾಡ್ಕೊಂಡಿರೋದ್ರಿಂದ ಇವತ್ತು ಅಂಡರ್ ಪಾಸ್ ಅಲ್ಲಿ ನೀರು ನಿಂತ್ಕೊಳ್ತಕ್ಕಂಥದ್ದು. ಈ ಹಿಂದೆ ಕೂಡ ಒಂದು KR circle ಅಲ್ಲಿ ಒಂದು ಹೆಣ್ಮಗು ಕೂಡ ಒಂದು ಮುಳುಗಿ ಸಾವನ್ನಪ್ಪಿತು. ಹಾಗೆ ಇದೇ ಇದೇ ತರನ ಒಂದು ಆ ಒಂದು ಸಂದರ್ಭದಲ್ಲಿ ಕೂಡ ಆ ಒಂದು KR circle ಅಲ್ಲಿ ಆ ಒಂದು ಏನು ಅಂಡರ್ ಪಾಸ್ ನ ಅವತ್ತು ಈ ಕೂಡಲೇ BBMP ಅವರು ಬಂದಿದ್ದು ರೆಕ್ಟಿಫೈ ಮಾಡ್ತಕ್ಕಂಥದ್ದು ಒಂದು ಇತಿಹಾಸ ಇದೆ. ಬಟ್ ಆದ್ರೆ ಇವತ್ತು ಇದು ಒಂದೇ ಅಲ್ಲ, ಸಾಕಷ್ಟು ಒಂದು ಇವತ್ತು ಅಂಡರ್ ಪಾಸ್ಗಳಿದಾವೆ. ಅಂಡರ್ ಪಾಸ್ ಅಲ್ಲಿ ಇವತ್ತು ನೀರು ನಿಂತ್ಕೊಳ್ಳೋದ್ರಿಂದ 4 ಅಡಿವರೆಗೂ ನೀರು ನಿಂತ್ಕೊಳ್ಳೋದ್ರಿಂದ ನೀರು ಎಲ್ಲಿ ಹೋಗ್ತಾ ಇದೆ? ರಾಜಕಾಲುವೆ ಒತ್ತುವರಿ ಮಾಡ್ಕೊಂಡು ಇವತ್ತು ಸಾಕಷ್ಟು ಕೆರೆಗಳು ಮುಚ್ಚಿರ್ತಕ್ಕಂಥದ್ದು. ಕೆಲವು ಯಾವುದೇ ರಾಜಕಾರಣಿಗಳು ಇರ್ಬೋದು, ಮತ್ತೆ ಇನ್ನೊಂದು ಕಾರ್ಪೊರೇಟರ್ಗಳು ಒಂದು ಕೆಲವೊಂದು ಜಾಗದಲ್ಲಿ ಇರ್ಬೋದು, ಇವರೆಲ್ಲ ರಾಜಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡು ಇವತ್ತು ಏನೇ ಇವತ್ತು ಮಳೆ ಬಂದ ಬೆಂಗಳೂರಲ್ಲಿ ಮಳೆ ಬಂತಂದ್ರೆ ಯಾವುದೇ ಒಂದು ಜೀವನವನ್ನು ಸಲೀಸಾಗಿ ಸಾಕ್ತಕ್ಕಂಥ ಕೆಲಸ ನಡೀತಾ ಇಲ್ಲ ಬೆಂಗಳೂರಲ್ಲಿ. ಮುಂದಿನ ದಿನಗಳಲ್ಲಿ ಜನಗಳು ಬೆಂಗಳೂರನ್ನೇ ಬಿಟ್ಟು ಹೋಗ್ತಕ್ಕಂಥ ಕೆಲಸ ಕೂಡ ಇವತ್ತು ತೀರ್ಮಾನ ಆಗ್ತಿರ್ತಕ್ಕಂಥದ್ದು ಇವತ್ತು ಚರ್ಚೆ ನಡೀತಾ ಇದೆ ಇಲ್ಲಿ ಬೆಂಗಳೂರಲ್ಲಿ ಏನು ಜನಸಾಮಾನ್ಯರಲ್ಲಿ. ಬಟ್ ಮುಂದಿನ ದಿನಗಳಲ್ಲಿ ಏನು ಈಗೇನು ಸರ್ಕಾರ, ಈಗೇನು ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥದ್ದು ಇದರಲ್ಲಿ ಗ್ರೇಟರ್ ಬೆಂಗಳೂರು ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಏನು ಗ್ರೇಟರ್ ಬೆಂಗಳೂರು ಅಂದ್ರೆ ಏನು? ಈಗಿಂದ ಏನೋ ಒಂದು ಮಾಜಿ ಮುಖ್ಯಮಂತ್ರಿ ಏನು SM Krishna ಅವರಿದ್ರು 2000ದಲ್ಲಿ, 1999, 2000 ಯಾವ ಮುಖ್ಯಮಂತ್ರಿ ಆದ್ರು ಅವಾಗ IT BT ಅಂತಕ್ಕಂಥದ್ದು ಮಾಡಿದ್ರು. ಆ ಟೈಮಲ್ಲಿ ಮಾಡ್ಬೇಕಾಗಿರ್ತಕ್ಕಂಥ ಒಂದು ಈ ಒಂದು ಗ್ರೇಟರ್ ಬೆಂಗಳೂರನ್ನ ಈಗ ಮಾಡ್ತಿದ್ದಾರೆ. 2 ವರ್ಷ ಅಂತಂದ್ರೆ ಹತ್ತತ್ರ 2000 ಅಂತಂದ್ರೆ 2010, 2020, ಟೋಟಲ್ 25 ವರ್ಷ ಆಗಿದೆ ಇವತ್ತಿಗೆ. 25 ವರ್ಷದಿಂದ ಈ ಏನ್ ರಾಜಕಾರಣಿಗಳು ಏನ್ ಮಾಡ್ತಾ ಇದ್ದಾರೆ? ಸಾಕಷ್ಟು ಸರ್ಕಾರಗಳು ಬಂದಿದ್ದಾವೆ, JDS ಬಂದಿದೆ, BJP ಬಂದಿದೆ, ಕಾಂಗ್ರೆಸ್ ಕೂಡ ಬಂದಿದೆ. ಈ ಸತಿ ಎರಡನೇ ಬಾರಿ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡ್ತಾ ಇರ್ತಕ್ಕಂಥದ್ದು. ಅಲ್ಲಿ ಎರಡು ವರ್ಷ ಅದು ಮುಕ್ತಾಯ ಕೂಡ ಗೊಂಡಿದೆ. 2 ವರ್ಷ ಸರ್ಕಾರ ಈ ಏನು ಸಿದ್ದರಾಮಯ್ಯ ಸರ್ಕಾರ ಬಂದು ಕೂಡ ಏನು ಇವತ್ತು ಬೆಂಗಳೂರಲ್ಲಿ ಯಾವುದೇ ತರದ್ದು ಒಂದು ಆಕ್ಟಿವಿಟಿ ಆಗಿ ಕೆಲಸ ನಡೀತಾ ಇಲ್ಲ, ಯಾವುದೇ ಇಲ್ಲ. ಬಟ್ ಇದರಿಂದ ಬಹಳ ಸಾಕಷ್ಟು ಜನ ನೊಂದಿದ್ದಾರೆ. ಏನು ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಮಾಡಿಕೊಟ್ಟಿದ್ರೆ ಅದು ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅಂತೇಳಿ. ಗ್ರೇಟರ್ ಬೆಂಗಳೂರು ಗ್ರೇಟರ್ ಅಲ್ಲ, it is totally worst Bengaluru. ಇದು ವರ್ಸ್ಟ್ ಬೆಂಗಳೂರು. ಯಾಕಂತಂದ್ರೆ ಇವತ್ತು BBMP ವ್ಯಾಪ್ತಿ ವಲಯದಲ್ಲಿ 3 ಫ್ಲೋರ್ ಬಿಲ್ಡಿಂಗ್ ಪರ್ಮಿಷನ್ ತಗೊಂಡು 6-7 ಫ್ಲೋರ್ ಕಟ್ಕೊಂಡು ಇವತ್ತು ಸಾಕಷ್ಟು ಎಲ್ಲಿಂದನೋ ಬಂದಿರತಕ್ಕಂಥ ಜನಗಳು ಇವತ್ತು ಅಲ್ಲಿ ಬಂದು ನೆಲೆ ಊರ್ತಾ ಇರ್ತಕ್ಕಂಥದ್ದು. ಈಗ ಈ 3 ಫ್ಲೋರ್ ಇರ್ತಕ್ಕಂಥ ಒಂದು ಗಂಡ ಹೆಂಡತಿ ಫ್ಯಾಮಿಲಿ ಏನೋ ಒಂದು ಫ್ಲೋರ್ ಗಂಡ ಹೆಂಡತಿ ಫ್ಯಾಮಿಲಿ 4 ಜನ ಇತ್ತಂದ್ರೆ ಆ 3 ಫ್ಲೋರ್ ಅಂತಂದ್ರೆ ಅಮ್ಮಮ್ಮ ಅಂದ್ರೆ 4 3 12, 12 ಜನ ಇಲ್ಲ 13 ಜನ, ಮ್ಯಾಕ್ಸಿಮಮ್ 15 ಜನ. ಬಟ್ ಇವರು 3 ಫ್ಲೋರ್ಗೆ ಇವತ್ತು ಅದು 7 ಫ್ಲೋರ್ 8 ಫ್ಲೋರ್ ಕಟ್ಕೊಂಡ್ರೆ ಎಷ್ಟಾಯ್ತು? 3 3 7 21 ಅಂತಂದ್ರೆ 25-30 ಜನ, ಒಂದು ಅದಕ್ಕಿಂತ ಹೆಚ್ಚು ಪಟ್ಟಕ್ಕೆ ಜನ ಮಾಡ್ಕೊಂಡ್ರೆ BWSS ಏನಾಗಬೇಕು, ಸ್ಯಾನಿಟರಿ ಏನಾಗಬೇಕು, ಮತ್ತೆ ಮತ್ತೆ ಅದು ಪಾರ್ಕಿಂಗ್ ಏನಾಗಬೇಕು, ಇದೆಲ್ಲ ಒತ್ತಡದಿಂದಾಗಿ ಆಕ್ಚುಲಿ ಈಗ ನೋಡ್ತಾರೆ. ನಿನ್ನೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ DCM ಅವರು ಒಂದು ಸಿಟಿ ರೌಂಡ್ಸ್ ಬಂದು ಏನೋ ಇದು ಈ ಒಂದು ಅದು ನಮ್ಮ KR Puram Horamavu Sai layout ಸಂಬಂಧಪಟ್ಟಂತೆ ಅವ್ರಿಗೆ ಏನೋ ಬಂದು ಇದು ಮಾಡಿದ್ರು. ಎಲ್ಲ ಮನೆ ಎಲ್ಲ ಜಲಮೃತ ಆಗಿದೆ, ಎಲ್ಲ ನೀರು ನುಗ್ಗಿದೆ. ಇವತ್ತು ಸಾಕಷ್ಟು ಜನ ಅವರು ಸರ್ಕಾರದ ವಿರುದ್ಧ ಘೋಷಣೆ ಮಾಡಿದ್ದಾರೆ, ಗಲಾಟೆಗಳು ಮಾಡ್ತಕ್ಕಂಥ ಕೆಲಸಗಳು ಮಾಡಿದ್ದಾರೆ, ಏನು ಮಾಡ್ತಿಲ್ಲ ಅಂತಕ್ಕಂಥದ್ದು. ಬಟ್ ಈ ತರ ಇದ್ದಾಗ ಇದು ಒಂದೇ ತರ ಈ ಒಂದು ವಿಚಾರದಲ್ಲಿ ಕೂಡ ನಾನು ಈ ಹಿಂದೆ ಆ ಒಂದು ಏನು ರಾಜಕಾಲುವೆ ಮೇಲೆ ಬಿಲ್ಡಿಂಗ್ ಕಟ್ಟಿ ಸಂಬಂಧಪಟ್ಟಂಗೆ ನಾನು ಒಂದು ದೂರು ಕೂಡ ಕೊಟ್ಟಿದ್ದೆ. ಆ ದೂರಿಗೆ ಸಂಬಂಧಪಟ್ಟಂಗೆ ಇವತ್ತು ಕೂಡ ಯಾವುದು ಆಕ್ಷನ್ ತಗೊಂಡಿಲ್ಲ BBMP ಅವರು. ಇದು ಜಿಲ್ಲಾಡಳಿತ ಮತ್ತು BBMP ಅಧಿಕಾರಿಗಳು, ಈ ರಾಜಕಾರಣಿಗಳೇ ಇದಕ್ಕೆಲ್ಲ ಕಾರಣ. ರಾಜಕಾರಣಿಗಳು ಕರೆಕ್ಟ್ ಆಗಿ ಏನೋ ಒಂದು ಈ ಹಿಂದೆ ಇರ್ತಕ್ಕಂಥ ಸಾಕಷ್ಟು ಜನ ಇವತ್ತು ಒಂದು ಏನು ವಿಶ್ವೇಶ್ವರಯ್ಯ ಅವರಿದ್ರು, ಏನು KRS dam ಕಟ್ಟಿರ್ತಕ್ಕಂಥದ್ದು, ವಿಧಾನಸೌಧ ಕಟ್ಟಿದ್ದ ಕೆಂಗಲ್ ಹನುಮಂತಯ್ಯ ಅವರು ಇರ್ಬೋದು, ಇಂಥ ಜನಗಳೆಲ್ಲ ಸಾಕಷ್ಟು ಜನ ಇದ್ರು ಆಗಿನ ಕಾಲದಲ್ಲಿ. ಆಗಿನ ಕಾಲದಲ್ಲಿ ಇದನ್ನ ಗ್ರೇಟರ್ ಬೆಂಗಳೂರು ಅವಾಗಲೇ ಮಾಡ್ಬೇಕಾಗಿರ್ತಕ್ಕಂಥದ್ದು, ಈಗ ಮಾಡೋ ಅವಶ್ಯಕತೆ ಇಲ್ಲ. ಇದು ಮಾಡಿದ್ರು ಉದ್ಧಾರ ಆಗಲ್ಲ. ಗ್ರೇಟರ್ ಬೆಂಗಳೂರು ಟೋಟಲಿ ವರ್ಸ್ಟ್. ನನ್ನ ತಿಳಿ ಮಟ್ಟಿಗೆ ಇರ್ತಕ್ಕಂಥ ಬೆಂಗಳೂರು, ಬೆಂಗಳೂರಿಯನ್ಸ್, ಬೆಂಗಳೂರು ನಾವು ಹುಟ್ಟು ಬೆಳೆದಿದ್ರೆ ಬೆಂಗಳೂರು ಅಂತಕ್ಕಂಥವ್ರು ಈಗ ಇವಾಗ ದೇಶ ಇದು ನಮ್ಮ ರಾಜ್ಯನೇ ಬಿಟ್ಟು ನಮ್ಮ ಬೆಂಗಳೂರೇ ಬಿಟ್ಟು ಹೋಗ್ತಕ್ಕಂಥ ಒಂದು ಚಿಂತನೆ ನಡೆದಿದೆ ಈ ಒಂದು ಈ ಸಾರ್ವಜನಿಕ ವಲಯಗಳಲ್ಲಿ. ಈ ನಿಜವಾಗ್ಲೂ ಇದು ಎಚ್ಚೆತ್ಕೊಂಡು ಮಾಧ್ಯಮ ಎಲ್ಲಕ್ಕಿಂತ ಹೆಚ್ಚುಕೊಳ್ಳೋದು ನಾನು ಕೇಳ್ಕೊಳ್ಳೋದಷ್ಟೇ, ಮಾಧ್ಯಮ ವಲಯಗಳಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಗಬೇಕಿದು. ಗ್ರೇಟರ್ ಬೆಂಗಳೂರು ಆಗ ಬೆಂಗಳೂರೇ ಹಾಳು ಬಿದ್ದೋಗಿದೆ, totally collapse. Bengaluru is nothing to be developed. ಯಾವುದೇ ತರ ಡೆವಲಪ್ಮೆಂಟ್ ಆಗಿ ಬೆಂಗಳೂರು ಸಾಧ್ಯನೇ ಇಲ್ಲ. ಬೆಂಗಳೂರು ಹೊರಭಾಗದಲ್ಲಿ ಮಾಡಬೇಕಾಗ್ತದೆ. ಹುಬ್ಳಿ, ಧಾರವಾಡ, ಏನು ತುಮಕೂರು, ಏನು ಇದು ಆನೇಕಲ್ಲು, ಕನಕಪುರ, ಅದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಇದು ಶಿವಮೊಗ್ಗ, ಮಂಗಳೂರು, ಮೈಸೂರು ಅಂತ ಕಡೆ ಇದನ್ನ ಗ್ರೇಟರ್ ಬೆಂಗಳೂರಲ್ಲ, ಗ್ರೇಟರ್ ಕರ್ನಾಟಕ ಅಂತ ಮಾಡಕ್ಕೆ ಅವ್ನು ಮುಂದೆ ಬಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ಸೇಫ್ ಇರ್ತದೆ. ಬೆಂಗಳೂರು ಯಾವುದೇ ಸೇಫ್ ಇಲ್ಲ. ಬೆಂಗಳೂರಲ್ಲಿ ಮಳೆ ಬಂತಂದ್ರೆ ಯಾವುದೇ ಸೇಫ್ ಇಲ್ಲ. ಏನು ಬೇಕನ ಅನಾಹುತಗಳಾಗಬಹುದು, ಕರೆಂಟು ಕೊಲಾಪ್ಸ್ ಆಗ್ಬೋದು, ಕರೆಂಟ್ ಅದರಿಂದ ಸಾಕಷ್ಟು ಜನ ಸಾವನ್ನಪ್ಪೋದು. ಈಗಾಗಲೇ ಮೊನ್ನೆ 2 ದಿನ ಮಳೆದಿಂದಾಗಿ ಮೂರ್ನಾಲ್ಕು ಜನ ಸತ್ತಿದ್ದಾರೆ, ಮರ ಬಿದ್ದು ಕೂಡ ಕೆಲವು ಸತ್ತಿದ್ದಾರೆ, ಸಾಕಷ್ಟು ಇದಾಗ್ತವೆ. ಇದನ್ನ ಯಾವ್ದು ಪ್ರಿಕಾಷನ್ ತಗೊಂತಾರೆ? Prevention is better than cure. ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ? BBMP ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ನಗರಾಭಿವೃದ್ಧಿ ಸಚಿವರು ಏನ್ ಮಾಡ್ತಾ ಇದ್ದಾರೆ? ಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ? ಎಲ್ಲಾ ಇಂಟೆಲಿಜೆನ್ಸಿ ಅಂತ ಬರ್ತದೆ. ಏನ್ ಇಂಟೆಲಿಜೆನ್ಸಿ ಏನಿದೆ? ಹವಾಮಾನ ಇಲಾಖೆಗಳು ಈಗಾಗಲೇ ತಿಳಿಸಿದ್ದಾರೆ, 5 ದಿನ ಮಳೆ ಇದೆ, 5 ದಿನ ಮಳೆ ಇದೆ, ಒಂದ್ ವಾರ ಮಳೆ ಇದೆ ಅಂತ ಬಿಟ್ಟು ಹೇಳ್ತಾರೆ. ಏನ್ ಆಕ್ಷನ್ ತಗೋತಾ ಇದ್ದಾರೆ ಇವರು? BBMP ಅವರು ಏನ್ ಆಕ್ಷನ್ ತಗೋತಾ ಇದ್ದಾರೆ? ಹವಾಮಾನ ಇಲಾಖೆಯವರು ಇಷ್ಟು ಹೇಳಿದ್ರು ಕೂಡ ಯಾಕೆ ಒಂದು ಕೇರ್ಲೆಸ್ ಆಗಿ ಒಂದು ನಡ್ಕೋತಾ ಇದ್ದಾರೆ? ಏನ್ ಸಾರ್ವಜನಿಕರು ಸತ್ತೋಗ್ಬೇಕಾ ಅಂದ್ರೆ ಏನ್ ಇವರು ರಾಜಕಾರಣಿಗಳ ಮೆಂಟಾಲಿಟಿ ಏನು? ಇದಿಷ್ಟು ನಾನು ನೋಡಿ ಈ ನಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಎಲ್ಲಾ ಮಾಧ್ಯಮಗಳಿಗೂ ನಾನು ಕಳಕಳಿ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲಾ ಮಾಧ್ಯಮಗಳು ನಿಷ್ಠೂರ ಆದ್ರೂ ಪರವಾಗಿಲ್ಲ, ಈ ಒಂದು ಜನಸಾಮಾನ್ಯಗಳನ್ನ ಎಚ್ಚೆತ್ತಂತ ಕೆಲಸ ನಾವು ನಮ್ಮ ತಮ್ಮ ಮಾಧ್ಯಮ ಮುಖಾಂತರ ತೋರಿಸ್ಕೊಡ್ಬೇಕು ಅಂತ ಹೇಳಿ ನಾನು ಈ ಮಾತನ್ನ ಮುಗಿಸ್ಕೊಡ್ತೀನಿ.